ಹಲೋ ವೀಕ್ಷಕರೇ, welcome back to the new video. ಇವತ್ತು ಸ್ವಲ್ಪ ಕೈ ಎಲ್ಲ ಮುರಿಬೇಕಾಗತ್ತೆ, ಯಾಕಂದ್ರೆ ನಮ್ ಟಾಪಿಕ್ ಇರೋದೇ ಅದ್ರ ಪ್ರಕಾರ. ಇವತ್ತಿನ ಎಪಿಸೋಡ್ ನೋಡಿದೀರಾ ಅನ್ಸುತ್ತೆ. ಈಗ ಟೈಮ್ ಬಂದು just eleven fifty six, almost ಒಂದು ಐವತ್ತು ನಿಮಿಷ ಆಗಿದೆ ಎಪಿಸೋಡ್ ಮುಗಿಸಿ. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಮಾತಾಡೋಣ ಬನ್ನಿ ಏನೇನಿದೆ ಅಂತ. ಸೊ ನೋಡ್ದಂಗೆ ನಿಮಗೆ ಗೊತ್ತಾಗುತ್ತೆ episode battle for the ticket to finale ಅಂತ. ಸೊ ನಾನೊಂದು ಹೇಳೋದು ಹೇಳ್ತೀನಿ, Biggboss Biggboss ಅದು, Biggboss ಇದು, Biggboss ಸರಿ ಇಲ್ಲ, Biggboss ಎಲ್ಲ ಏನಂತಾರೆ scripted, Bigg Boss fake, Bigg Boss ಅವ್ರಿಗೆ ಯಾರನ್ ಬೇಕೋ ಅವ್ರನ್ನೇ ಗೆಲ್ಸುತ್ತೆ ಅಂತ ಎಷ್ಟೋ ಸಾವಿರ ಕೇಳಿದ್ರಿ ನಾವು. ಬಟ್ ಅದ್ ನಿಜ ಅನ್ಸುತ್ತೆ ಕಣ್ರಿ ನನ್ಗಂತೂನು. ಯಾಕಂದ್ರೆ ಈ ವಾರ ಆಗಿತ್ತು. ಸೊ ಈ ವಾರ ಬರ್ತಾರೆ Biggboss ಅವರು, ಬಂದ್ಬಿಟ್ಟು ಹೇಳ್ತಾರೆ, ನಾವ್ ಈ ವಾರ ಟಾಸ್ಕ್ ಕೊಡ್ತೀರಿ ನಿಮ್ಗೆ, ನೀವು ಟಾಸ್ಕ್ ತಗೊಳ್ಳಿ, ಹೆಂಗ್ ಬೇಕೋ ಆಡಿ. ಸೊ ಒಬ್ಬೊಬ್ರಿಗೆ ಒಂದೊಂದು ಟಾಸ್ಕ್ ಕೊಡ್ತೀರಿ, ನೀವು ಚೂಸ್ ಮಾಡಿ ಎಷ್ಟ್ ಜನನ ಎಷ್ಟ್ ಜನನ ಅಂತ. ಲಾಸ್ಟ್ ಅಲ್ಲಿ ಯಾರ್ದು ಟಾಪ್ ಸ್ಕೋರರ್ ಇರ್ತಾರೋ ಅವ್ರನ್ನ ನಾವು ಟಿಕೆಟ್ ಫಿನಾಲೆ ಕೊಟ್ಟು ಡೈರೆಕ್ಟ್ ಆಗಿ ಫಿನಾಲೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಸೊ ಅವಾಗ ಏನಾಗುತ್ತೆ, ಜನದ ಕಂಟೆಸ್ಟೆಂಟ್ಸ್ ಹತ್ರ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿ ಎಲ್ಲಾರು ಪ್ರಾಣ ಹೋದ್ರು ಪರವಾಗಿಲ್ಲ ಅಂತ ಆ ರೇಂಜಿಗೆ ನಿಂತ್ಕೊಂತಾರೆ. ನಿಂತ್ಕೊಂಡು ಏನ್ ಮಾಡ್ತಾರೆ, ಫುಲ್ಲು ಶ್ರದ್ಧೆ ಭಕ್ತಿಯಿಂದ ಆಡಿ ಲಾಸ್ಟ್ ಅಲ್ಲಿ ಪಾಯಿಂಟ್ಸ್ ಎಲ್ಲ ತಗೊಂತಾರೆ. ಸೊ ಇವತ್ತು ಫ್ರೈಡೆ ಆಗಿರೋದ್ರಿಂದ ಇವತ್ತು ಟಾಸ್ಕ್ ಎಂಡ್ ಆಗುತ್ತೆ. ಎಂಡ್ ಆದಾಗ ಏನಾಗುತ್ತೆ, ಪಾಯಿಂಟ್ಸ್ ಟೇಬಲ್ ಬರುತ್ತೆ. ಆ ಪಾಯಿಂಟ್ಸ್ ಟೇಬಲ್ ಅನ್ನ ನೋಡೋಣ ಬನ್ನಿ, ಒಂದ್ ನಿಮಿಷ ಇರಿ. ನೋಡಿ, ಇದೇ ಪಾಯಿಂಟ್ಸ್ ಟೇಬಲ್. ಸೊ ಎಂಡಲ್ಲಿ ಈ ಪಾಯಿಂಟ್ಸ್ ಟೇಬಲ್ ಬರುತ್ತೆ. ಈ ಪಾಯಿಂಟ್ಸ್ ಟೇಬಲ್ ಬಂದು ಎಲ್ಲಾ ಟಾಸ್ಕ್ ಮುಗೀತು ಅಂತ ಹೇಳ್ತಾರೆ Biggboss. So ಆವಾಗ ಏನಾಗುತ್ತೆ, ನಮ್ ಡ್ರೋನ್ ಪ್ರತಾಪ್ ಅವರು ನಾನೂರ ಇಪ್ಪತ್ತು ಪಾಯಿಂಟ್ ತಗೊಂಡಿರ್ತಾರೆ. ಸೊ ಸೆಕೆಂಡ್ ಟಾಪ್ ಲೀಡ್ ಅಲ್ಲಿ ಇರೋದು ಸಂಗೀತ ಮುನ್ನೂರು ಪಾಯಿಂಟ್, ಥರ್ಡ್ ಬಂದು ನಮ್ರತ ಇನ್ನೂರ ಹತ್ತು ಪಾಯಿಂಟ್. ಸೊ ಹಂಗೆ ಕೆಳಗಡೆ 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 ಜನ ಇದ್ದಾರೆ. ಸೊ ಇವಾಗ Biggboss ಹೇಳಿದ ಮಾತೇನು, ಟೋಟಲ್ ನಂಬರ್ ಆಫ್ ಪಾಯಿಂಟ್ಸ್ ಯಾರು ಜಾಸ್ತಿ ಗೆಲ್ತಾರೋ ಅವ್ರು ಟಾಪ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರು. ಸೊ ಎಲ್ಲೋಯ್ತು ನಿಮ್ ಮಾತು Biggboss? So ಜನ ಹೇಳೋ ಪ್ರಕಾರ ನಿಮ್ ಶೋ ಸ್ಕ್ರಿಪ್ಟೆಡ್. ಸೊ ನಮಗೆ ಈಗ ನಿಮ್ಮ ಅಭಿಪ್ರಾಯ ಬೇಕೇ ಬೇಕಾಗಿದೆ ಇಲ್ಲಿ, ಯಾಕಂದ್ರೆ ನೀವು ಹೇಳಿದ್ದೊಂದು ಇಲ್ಲಿ ಮಾಡ್ತಾ ಇರೋದೊಂದು. ಸೊ ಇದ್ರ ನೀವು ಹೇಳಿರೋ ಪ್ರಕಾರ ನೋಡಿದ್ರೆ ಎಂಡ್ ಆಫ್ the week ಯಾರ್ದು ಜಾಸ್ತಿ ಚೆನ್ನಾಗಿದೆ ಅಂತ ನೋಡಿದ್ರೆ ಡ್ರೋನ್ ಡ್ರೋನ್ ಪ್ರತಾಪ್ ಅವರು. ಆಮೇಲೆ ಹೇಳ್ತೀರಾ ಎಲ್ಲಾರನ್ನು ಕೂರಿಸ್ಬಿಟ್ಟು ಟಾಪ್ ತ್ರೀ ಪಾಯಿಂಟ್ಸ್ ತಗೊಂಡಿರೋರು ನೀವು ಇನ್ನೊಂದ್ ಸ್ಟೆಪ್ಗೆ ಹೋಗ್ತೀರಾ ಅಂತ. ಓಕೆ, ಕಳಿಸಿದ್ರಿ ಅಂತಂದ್ರೆ ಇಟ್ಕೊಳ್ಳಿ ಇನ್ನೊಂದ್ ಸ್ಟೆಪ್ಗೆ. ಯಾವ ದೇಶದಲ್ಲಿ ನ್ಯಾಯ ಇದೆ, ಸೋತಿರೋರು ಗೆದ್ದಿರೋರು ಯಾರು ಫೈನಲ್ ಫಿನಾಲೆಗೆ ಹೋಗ್ಬೇಕು ಅಂತ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿ. ಸೊ ಯಾವ ದೇಶದಲ್ಲಿದೆ, ಎಲ್ಲಿ ಬರ್ದಿದೆ ಅಂತ ಹೇಳಿ. ಸೊ ನಿಮಗೆ ಡ್ರೋನ್ ಪ್ರತಾಪ್ ಅವ್ರ ಫೈನಾಲೆಗೆ ಹೋಗೋಕ್ ಇಷ್ಟ ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಅವ್ರನ್ನ ಕೂರಿಸ್ಬಿಡ್ಬೋದಾಗಿತ್ತಲ್ವಾ? ಅವ್ರನ್ನೇನಕ್ಕೆ ಇಡೀ ವಾರ ಆಡ್ಸಿದ್ರಿ ನೀವು? ನೀವು ಇಡೀ ವಾರ ಆಡಿಸ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಲಾಸ್ಟಲ್ಲಿ ನಾನೂರ ಇಪ್ಪತ್ತು ಪಾಯಿಂಟ್ ಬಂದ್ಬಿಟ್ಟಿದೆ ಅಂತ ಅವನಿಗೆ ಬಂದ್ಬಿಟ್ಟಿದೆಯಲ್ಲಪ್ಪ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಅವನನ್ನ ಹೆಂಗಾದ್ರೂ ಮಾಡಿ ತಡಿಬೇಕು ಅಂದ್ಬಿಟ್ಟು ನೀವು ಮತ್ತೆ ತಗೊಂಬಂದ್ಬಿಟ್ಟು ಸೋತಿರೋರು ಐದು ಜನಕ್ಕೆ ಒಂದೊಂದು ಚೇರ್ ಹಾಕ್ಬಿಟ್ಟು ನಿಮ್ಮ ಅಭಿಪ್ರಾಯ ಹೇಳ್ಬಿಟ್ಟು ನೀವು ಡಿಸೈಡ್ ಮಾಡಿ ಯಾರು ಫಿನಾಲೆಗೆ ಹೋಗ್ತಾರೆ ಅಂತ ಹೇಳ್ತೀರಾ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ? ಹೇಳಿದ್ದೊಂದು ಮಾಡಿದ್ದೊಂದು. ಹೆಂಗೆ ಅಂದ್ರೆ, ಈರುಳ್ಳಿ ದೋಸೆ ತಗೊಂಬ ಅಂತ ಹೇಳಿದ ತಕ್ಷಣ ಹೇಳ್ತಾರಲ್ಲ, ಹೋಗ್ಬಿಟ್ಟು ಅವನು ಹೋಟೆಲ್ ಅವನು ಎತ್ಕೊಂಡ್ಬರ್ತಾನಂತೆ, ಸರ್ ಇದು ಈರುಳ್ಳಿ ಇದು ದೋಸೆ, ಎರಡು ಜೊತೆಲಿಟ್ರೆ ಈರುಳ್ಳಿ ದೋಸೆ ಆಯ್ತು ಅಂತ. ನೀವ್ ಹೇಳಿದ್ದೊಂದು, ನೀವು ಮಾಡ್ತಾ ಇರೋದೊಂದು. ಈ ತರ ಮಾಡಂಗಿದ್ದಿದ್ರೆ ನಿಮಗೆ ಬಿಗ್ ಬಾಸ್ ಏನಕ್ಕೆ ಬೇಕಾಗಿತ್ತು, ಬಿಗ್ ಬಾಸ್ ಮಾಡೋರು ಏನಕ್ಕೆ ಬೇಕಾಗಿತ್ತು ಹೇಳಿ? ಸೊ ನಾವಾಗ ನಾ ನಮಗೆ ಅಭಿಪ್ರಾಯ ಬರಲ್ಲ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ, ನೀವಾಗ ನೀವೇ ಆ ಅಭಿಪ್ರಾಯ ತರಿಸ್ಕೊಂತೀರ. ಯಾಕಂದ್ರೆ ನೀವ್ ಹೇಳಿರೋ ಪ್ರಕಾರ ನೀವೇ ಮನೇಲಿರೋ ಜನ ಕುತ್ಕೊಂಡು ಯಾರ್ ಫಿನಾಲೆ ವೀಕ್ ಹೋಗ್ಬೇಕು ಅಂತ ನೀವೇ ಡಿಸೈಡ್ ಮಾಡಿ ಅಂತ ಹೇಳಿದಿದ್ರೆ ಈ ವಾರ ಟಾಸ್ಕೆ ಬೇಕಾಗಿರ್ತಾ ಇರ್ಲಿಲ್ವಲ್ಲ. ಸೊ ಡೈರೆಕ್ಟ್ ಆಗಿ ಕುತ್ಕೊಂಡ್ಬಿಡೋರು ಸೋಮವಾರನೇ ಕುತ್ಕೊಂಡ್ಬಿಟ್ಟು, ಏ ನಾ ಇವನು ಡ್ರೋನ್ ಪ್ರತಾಪ್ನ ಕಳ್ಸೋಣ, ಸಂಗೀತನ ಕಳ್ಸೋಣ, ಅಲ್ಲೇ ಮುಗ್ದೋಗಿರೋದಲ್ವಾ ಟಾಸ್ಕು. ಮತ್ ನೀವೇನಕ್ಕೆ ಕೇಳಿದ್ರಿ ಪಾಯಿಂಟ್ಸ್ ಕೊಡ್ತೀನಿ ಅಂತ? ನೀವು ಟಾಸ್ಕ್ಗಳನ್ನ ಹೇಳಕ್ ಕಳ್ಸಿದ್ರಿ, ನೀವೆಲ್ಲ ಏನಕ್ಕೆ ಮಾಡಕ್ ಹೋದ್ರಿ? ಆರಾಮಾಗಿ ನಿಮ್ ಪಾಡಿಗೆ ನೀವು ಇರ್ಬೋದಾಗಿತ್ತಲ್ವಾ, ಅವ್ರ ಪಾಡಿಗೆ ಅವ್ರು ಇರೋರು. ಇದು ಎಲ್ಲಿ ನ್ಯಾಯ ಅನ್ಸುತ್ತೆ ಹೇಳಿ? ನೀವೇ ಹೇಳಿ ಯಾವ ಕಡೆಯಿಂದ ನ್ಯಾಯ ಅನ್ಸುತ್ತೆ ಅಂತ. ಕಷ್ಟಪಟ್ಟು ಆ ಹುಡ್ಗ ಈ ವಾರ ನೋಡ್ದಂಗೆ ಫುಲ್ ಕಷ್ಟಪಟ್ಟು ಅವನನ್ನ ಅವನು ನಿರೂಪಿಸ್ಕೊಂಡು ಮುಂದೆ ಬಂದಾಗ ನಿಮಗ್ ಅದನ್ನ ತಡ್ಕೊಳಕ್ ಆಗ್ಲಿಲ್ಲ. ಡ್ರೋನ್ ಪ್ರತಾಪ್ ಹೋಗ್ಬಾರ್ದು ಫಿನಾಲೆಗೆ ಅಂತ ನಿಮ್ ಮನ್ಸಲ್ಲಿ ಇದ್ದಾಗ ಇನ್ನೊಂದ್ ಟ್ವಿಸ್ಟ್ ಎತ್ಕೊಂಡ್ಬರ್ತೀರ ಇನ್ನೊಂದ್ ಅರ್ಧ ಗಂಟೆಗೆನೆ, ಮತ್ತೆ ಇನ್ನೊಂದ್ ಸ್ಟೆಪ್ ಇದೆ ಅಂತ. ಇಡೀ ವಾರ ನೀವು ಫಿಸಿಕಲ್ ಆಕ್ಟಿವಿಟಿ ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಐದ್ ಜನ ಸೋತಿರೋರೆ ಬರ್ರಿ, ನಿಮ್ಗೆ ಒಂದೊಂದ್ ಚೇರ್ ಹಾಕ್ತೀನಿ ಮಹಾರಾಜರ ತರ ಕುತ್ಕೊಳ್ಳಿ, ನಿಮ್ಗೆ ಯಾರು ಇಷ್ಟನೋ ಅವ್ರು ಓಟ್ ಹಾಕ್ಬಿಟ್ಟು ಅವ್ರನ್ನ ಫಿನಾಲೆಗೆ ಕಳ್ಸಿ ಅಂತೆ. ಹಂಗಾದ್ರೆ ಈ ವಾರ ಮಾಡಿದ ಪರಿಶ್ರಮ ಎಲ್ಲ ವೇಸ್ಟಾ ಹೇಳಿ? ವೇಸ್ಟಾ? ಅಷ್ಟಿದ್ದರೆ ನೀವೇನಕ್ಕೆ ಆಡಿಸ್ಬೇಕಾಗಿತ್ತು ಈ ವಾರನ? ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ಸಿಂಪಲ್ ಆಗಿ. ಈ ವರ್ಷ ಇಂಡಿಯಾದಲ್ಲಿ twenty twenty three world cup ನಡೀತು, ಓ ಡಿ ಐದು, ಆಯ್ತಾ? So twenty twenty three world cup ನಡೆದಾಗ ಹೋದ ವರ್ಷ ಓ ಡಿ ಐದು ನಮ್ಮ ಇಂಡಿಯಾ. ಸೊ ನಮ್ಮ ಇಂಡಿಯಾದವರು ಒಂದು ಮ್ಯಾಚ್ ಸೋಲ್ದಿರ ಪ್ರತಿ ಮ್ಯಾಚ್ ಕನ್ಸಿಸ್ಟೆನ್ಸ್ ಆಗಿ ಕನ್ಸಿಸ್ಟೆನ್ಸಿಯಲ್ಲಿ ಹೊಡ್ಕೊಂಬಂದ್ರು. ಒಂಬತ್ತು ಮ್ಯಾಚ್ ಆದ್ಮೇಲೆ ಸೆಮಿಫೈನಲ್ಸ್ಗೆ ಬಂದ್ರು, ಸೆಮಿಫೈನಲ್ಸ್ ಅಲ್ಲಿ ಸಮೇತ ಗೆದ್ರು, ಫೈನಲ್ಸ್ಗೆ ಬಂದ್ರು, ಓಕೆನಾ? ನಮ್ಮ ಫೈನಲ್ಸ್ ಅಲ್ಲಿ ಇನ್ನೊಂದು ಟೀಮ್ ಇತ್ತು, ಆ ಟೀಮ್ ಹೆಸರು ಆಸ್ಟ್ರೇಲಿಯಾ ಅಂತ. ಸೊ ಅವರು ಲೀಗ್ ಮ್ಯಾಚಸ್ ಅಲ್ಲಿ ಒಂಬತ್ತರಲ್ಲಿ ಆರ ಏಳ ಏನೋ ಗೆದ್ದು ಎರಡು ಸೋತಿದ್ರು, ಬಟ್ ಸೆಮಿಫೈನಲ್ಸ್ ಗೆದ್ರು. ಸೊ ಅವರು ಫೈನಲ್ಸ್ ಬಂದ್ರು. ಸೊ ಫೈನಲ್ಸ್ ಬಂದು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಆಯ್ತು, ಆಯ್ತಾ? ಇವಾಗ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಆದಾಗ ಅವರು ಮಿಕ್ಕಿರೋ ಏಳು ಟೀಮ್ಸ್ ನ ಮತ್ತೆ ಅವರು ಏನಂತಾರೆ ದೇಶದಿಂದ ವಾಪಸ್ ಕರೆಸ್ಬಿಟ್ಟು, ಬರ್ರಪ್ಪ ನೀವು, ನಿಮ್ಗೆ ಒಂದೊಂದು ಆಸ್ಥಾನ ಹಾಕ್ತೀನಿ ಕುತ್ಕೊಂಬಿಡಿ, ನಿಮಗೆ ಇಂಡಿಯಾ ಕನ್ಸಿಸ್ಟೆನ್ಸಿ ಅನ್ಸುತ್ತೋ ನಿಮಗೆ ಆಸ್ಟ್ರೇಲಿಯಾ ಕನ್ಸಿಸ್ಟೆನ್ಸಿ ಅನ್ಸುತ್ತೋ ನೀವು ಓಟ್ ಹಾಕಿ, ನೀವು ಓಟ್ ಹಾಕೋ ಪ್ರಕಾರ ಇಲ್ಲ ಐತೆ ಕಪ್ಪು ಕಪ್ ಎತ್ಕೊಂಡ್ಬಂದು ಅವ್ರು ಕೊಟ್ಬಿಡ್ತೀನಿ, ಅವ್ರು ಎತ್ಕೊಂಡು ಅವ್ರ ಪಾಡಿಗೆ ಅವ್ರ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರ? ಹೇಳಿ, ಹೇಳಿದ್ರ? ಲಾಸ್ಟ್ ಅಲ್ಲಿ ಮ್ಯಾಚ್ ಆಡ್ಸಿದ್ರು ತಾನೆ, ಅವ್ರೇನ್ ನೋಡ್ಲಿಲ್ಲ ತಾನೆ? ಇಡೀ ಲೀಗಲ್ಲಿ ಹತ್ತು ಮ್ಯಾಚ್ ಅಲ್ಲಿ ಹತ್ತು ಇಂಡಿಯಾ ಗೆದ್ದಿದ್ದೆ, ಅವ್ರು ಪ್ರತಿ ಮ್ಯಾಚ್ ಅಲ್ಲೂ ಕನ್ಸಿಸ್ಟೆನ್ಸಿಗೆ ಆಗಿದ್ದಾರೆ, ಪ್ರತಿ ಮ್ಯಾಚ್ ಅಲ್ಲೂ ಆಡ್ತಾ ಇದಾರೆ, ಅವ್ರು ಕೊಟ್ಬಿಡೋಣ ಅಂತ ಕೊಟ್ಟಿಲ್ವಲ್ಲ. ಲಾಸ್ಟ್ ಅಲ್ಲಿ ಮ್ಯಾಚ್ ಆಡ್ಸಿದ್ರು, ಮ್ಯಾಚ್ ಆಸ್ಟ್ರೇಲಿಯಾದವ್ರು ಗೆದ್ರು, ಎತ್ಕೊಂಡು ಹೋದ್ರು ಕಪ್ ಅವ್ರ ಪಾಡ್ಗವ್ರು. ಅಷ್ಟೇ ರೀ. ನೀವು ಮಾಡ್ತಾ ಇರೋದು ಹೇಗಿದೆ ಅಂದ್ರೆ ಹೇಳ್ತಾರಲ್ಲ, ಮುಖಕ್ಕೆ ಹೊಡ್ದಂಗಿದೆ.
ನೀವು ಹೇಗೆ ಹೇಗೆ ಹೇಳಿ ನಾನು, ವೈಟ್ ಗೋಡೆ ಮೇಲೆ ನೀವು ಬ್ಲ್ಯಾಕ್ ಪೇಂಟ್ ಹೊಡೆದ್ಬಿಟ್ಟು ಪೇಂಟೇ ಕಾಣಿಸ್ತಲ್ಲ, ಬ್ಲ್ಯಾಕ್ ಕಲರ್ ಬರೀ ವೈಟ್ ಗೋಡೆ ಇದೆ ಅಂತ ಹೇಳ್ತಾರಲ್ಲ, ಅದೇ ಮಾಡ್ತಾ ಇರೋದು ನೀವು. ಈ ಕಣ್ಣು ಮುಂದೆ ಕಾಣಿಸ್ತಿದೆ ನೀವೇನೇನ್ ಆಡ್ತಾ ಇದೀರಾ ಆಟಗಳು ಬಿಗ್ ಬಾಸ್ ಅವರೇ, ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಇದ್ರಲ್ಲಿ ನಾನು ಯಾರನ್ನು ಕರ್ಕೊಂಬರಲ್ಲ, ಕಿಚ್ಚ ಸುದೀಪ್ ಅವ್ರನ್ನು ಕರ್ಕೊಂಬರಲ್ಲ, ಯಾಕಂದ್ರೆ ಅವ್ರದ್ದು ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಅದಕ್ಕೆ ಅವ್ರ ಮಾತು ಎಲ್ಲಿಂದ ಎಲ್ಲೂ ಬರ್ತಿಲ್ಲ. ನಾನು ಹೇಳ್ತಾ ಇರೋದು ಮೇಕರ್ಸ್ಗೆ, ಇನ್ನ ಎಷ್ಟು ಚೆನ್ನಾಗಿ ಸ್ಕ್ರಿಪ್ಟ್ ಬರೀತೀರಾ ರೀ ನೀವು. ಬಿಗ್ ಬಾಸ್ ಮಾಡೋದ್ರ ಬದಲು ಯಾವ್ದಾನ ಒಂದ್ ಹಾಲಿವುಡ್ ಮೂವಿ ಮಾಡ್ಬಿಡ್ರಿ, ಇಡೀ ದೇಶ ನೋಡುತ್ತೆ, ಇಡೀ ವರ್ಲ್ಡ್ ನೋಡುತ್ತೆ, ದೇಶನೇ ಇಡೀ ಜಗತ್ತಲ್ಲಿ ಇರೋರೆಲ್ಲ ನೋಡ್ತಾರೆ ನಿಮ್ದು ಸ್ಕ್ರಿಪ್ಟ್ ಹೆಂಗಿದೆ ಅಂತ. ಹತ್ತು ವರ್ಷದಿಂದ ನಡೆಸ್ತಾ ಇದೀನಿ ಬಿಗ್ ಬಾಸ್ ಸೀಸನ್ ಟೆನ್, ಇಡೀ ಇಂಡಿಯಾಗೆ ದೊಡ್ಡ ಮನೆ ಅದು ಇದು ಅಂತ ಎಲ್ಲಾ ಬಿಲ್ಡಪ್ ಕೊಟ್ಬಿಟ್ಟು ಮಾಡ್ಬಿಟ್ಟು ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ಮ ಏನಂತಾರೆ ಹೆಸರು ನೀವೇ ಕೆಡ್ಸ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಂತಾ ಇದ್ದೀರಾ. ಯಾಕಂದ್ರೆ ನಾನ್ ಹೇಳೋದ್ ಅವಶ್ಯಕತೆ ಇಲ್ಲ, ಇವತ್ತೆಲ್ಲಾ ವೀಕ್ಷಕರು ಯಾರ್ಯಾರು ಏನೇನ್ ನೋಡಿದಾರೋ ಅವ್ರಾಗ ಅವರೇ ಬಾಯ್ಬಿಟ್ಟು ಹೇಳ್ತಾರೆ ಏನ್ ನಡೀತಿದೆ ಅಂತ. ನೀವು ಒಂದ್ ರೂಪಾಯಿ ಮರ್ಯಾದೆ ಇಟ್ಕೊಂಡಿಲ್ಲ ಕಣ್ರಿ. ಇಲ್ಲಿಂದ ಇಲ್ಲೇ ಗೊತ್ತಾಗುತ್ತೆ ನೀವು ಫಿನಾಲೆ ಹೆಂಗ್ ನಡೆಸ್ತೀರಾ, ಫಿನಾಲೆ ಅಲ್ಲಿ ನೀವು ಏನಂತಾರೆ ವಿನ್ನರ್ ಹೇಗ್ ಘೋಷಣೆ ಮಾಡ್ತೀರಾ ಅಂತ. ಸೊ ನಮಗೆ ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಟ್ಟಿ, ನಮಗೆ ನೀವು ಫಿನಾಲೆದು ಓದ್ಸು ಆಚೆ ತೋರಿಸಿ ಜನಕ್ಕೆ. ಯಾಕಂದ್ರೆ ನಿಮ್ಮ ಮೇಲಿರೋ ನಂಬಿಕೆ ಹೋಗ್ಬಿಟ್ಟಿದೆ. ನಾವು ಟೈಮ್ ತಗೊಂಡು ಇಡೀ ದಿವಸ ಕುತ್ಕೊಂಡು ಜಿಯೋ ಸಿನಿಮಾಗ್ ಹೋಗಿ ನಮ್ ಫೇವ್ರೆಟ್ ಕಂಟೆಸ್ಟೆಂಟ್ ವೋಟ್ ಹಾಕಿ ಕಳ್ಸೋದು ಪುಕ್ಷಟೆಗಲ್ಲ, ನಮಗ್ ಟೈಮ್ ಇಲ್ಲ ಅಂತಲ್ಲ, ನಮಗ್ ಅವ್ರ ಮೇಲಿರೋ ಪ್ರೀತಿಗೆ. ನೀವೇ ವಿನ್ನರ್ ಡಿಸೈಡ್ ಮಾಡ್ಬಿಟ್ಟು ಅಲ್ಲಿ ಕೂರಿಸ್ಬೇಕು ಅಂತಿದ್ದಾಗ ನಾವು ವೋಟ್ ಹಾಕ್ಸ್ಕೊಳೋದೇನು ಕೇಳಿ? ನೀವು ಏನಕ್ಕೆ ವೋಟ್ ಹಾಕ್ಸ್ಕೊಂತೀರಾ? ನಿಮ್ಗೆ ಏನಾರು ಅಲ್ಲಿ ಕಾಸುಗಳು ರೊಟೇಷನ್ ಆಗ್ಬೇಕಲ್ವಾ, ಅದಕ್ಕೆ ಹಾಕ್ಸ್ಕೊಂತೀರಾ? ಏನಕ್ಕೆ ಹಾಕಿಸ್ಕೊಂತೀರಾ? ಇದೇ ತರ ನೀವೆಲ್ಲ ಮ್ಯಾಚ್ ಫಿಕ್ಸಿಂಗು, ಗೇಮ್ ಫಿಕ್ಸಿಂಗ್ ಎಲ್ಲ ಮಾಡ್ಕೊಂಬಂದ್ರೆ ಈ ಬಿಗ್ ಬಾಸ್ ಅನ್ನೋದನ್ನ ನಾನ್ ನೋಡೋದೇ ನಿಲ್ಸ್ಬಿಟ್ಟಿದ್ದೆ. ಈ ವಾರ ಚೆನ್ನಾಗಿದೆ ಅಂತ ನೋಡ್ದೆ, ಲಾಸ್ಟ್ ಅಲ್ಲಿ ಇಕ್ಕಿದ್ರಲ್ಲ ಬುಡಕ್ಕೆ ಗುನ್ನಾನ ನೀವು, ಅಷ್ಟೇ. ಬಿಗ್ ಬಾಸ್ ನಿಮ್ಗೆ ಯಾರು ಇಷ್ಟ ಇದಾರೋ ಅವ್ರನ್ನೇ ಆಡ್ಸಿ, ಅವ್ರನ್ನೇ ವಿನ್ನರ್ ಮಾಡ್ಸಿ, ಅವ್ರನ್ನೇ ಕಳ್ಸಿ. ನಿಮ್ಮಲ್ಲಿರೋ ಆಲೋಚನೆ ಹೋಗ್ಬಿಟ್ಟಿದೆ, ಅಭಿಪ್ರಾಯ ಹೋಗ್ಬಿಟ್ಟಿದೆ, ಎಲ್ಲ ನಮಗೆ ತಲೆಯಿಂದ ತಲೆಗೆ ಹೋಗ್ಬಿಟ್ಟಿದೆ. ಯಾಕಂದ್ರೆ ತುಂಬಾ number one scripted show in ಇಡೀ ಇಂಡಿಯಾ ಅಂದ್ರೆ ಇದು ನಿಮ್ಮ ಬಿಗ್ ಬಾಸ್ ಒಂದೇ, ಇನ್ಯಾವುದೂ ಇಲ್ಲ. ಯಾವ ಸೀಸನ್ ಈ ತರ ನನ್ಗೆ ಅನ್ಸಿರ್ಲಿಲ್ಲ. ಫಸ್ಟ್ ಟೈಮ್ ಈ ಟೆನ್ ಸೀಸನ್ಸ್ ಅಲ್ಲಿ ಅನ್ಸ್ತಾ ಇರೋದು ಮೊದಲನೇ ಸತಿ. ಯಾರೋ ಒಬ್ಬ ಬಡವನ ಮಗ ಆಯ್ತು, ಒಂದು ಆಚೆ ಏನಿದೆ ನಮಗ್ ಬೇಕಾಗಿಲ್ಲ, ಯಾರೋ ಒಬ್ಬ ರೈತರ ಮಗ ಏನೋ ಬೆಳೀತಿದ್ದಾನೆ, ಅವನ್ ತಪ್ಪುಗಳನ್ನ ತಿದ್ಕೊಂಡ್ ಮುಂದಕ್ಕೆ ಹೋಗ್ತಿದ್ದಾನೆ, ಫಿನಾಲೆ ವೀಕ್ ಕಾಲಿಕ್ತಾನೆ ಅಂತಿದ ತಕ್ಷಣನೇ ನಿಮ್ಗೆ ಹೊಟ್ಟೆಯಲ್ಲಿ ಗುಳು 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 ಅಂತ ಸ ಶುರು ಆಗೋಯ್ತಲ್ವಾ? ನೀವು ಹಿಂಗೆ ಮಾಡಿದ್ರೆ ಬೇರೆಯವ್ರು ಎಲ್ಲೋಗ್ ಕಲಿತಾರೆ. ನಿಮ್ಮನ್ ಯಾರು ಒಂದ್ ಒಬ್ರು ಇಬ್ರು ನೋಡ್ತಾ ಇಲ್ಲ, ಕರ್ನಾಟಕದಲ್ಲಿ ಇರೋ ಜನ ಎಲ್ಲ ನೋಡ್ತಿದಾರೆ, ಏಳೆಂಟು ಕೋಟಿ ಜನ. ಮಾಡ್ಸಿ, ನಡ್ಸಿ ನಡ್ಸಿ ಏನ್ ನಡೆಸ್ತೀರಾ ಅಂತ ನೋಡೋಣ. ಆದ್ರೆ ಕೈ ಮುರಿಯೋ ಚಳಕ್ ಮಾತ್ರ ಹೆವಿ ಕೈ ಮುರಿತಾ ಇದೀನಿ ಗುರು ನಾನಂತನು. ಯಾಕಂದ್ರೆ ಬಿಗ್ ಬಾಸ್ ಈ ಸ್ಕ್ರಿಪ್ಟ್ ಬರ್ದವನ್ ಆಚೆ ಸಿಕ್ಕಿದ್ರೆ ಜನದ ಕೈಯಲ್ಲಿ ಎಲ್ಲಿ ದೇವರ ಹತ್ರನೇ ಹೋಗ್ತಾನೋ, ಎಲ್ಲಿಗೆ ಹೋಗ್ತಾನೋ, ಮನೆಗೆ ಹೋಗ್ತಾನೋ, ಈ ಕಾದ್ ನೋಡ್ಬೇಕಾಗತ್ತೆ ಗುರು. ಸೊ ಇಷ್ಟೇ ಇವತ್ತಿಂದು. ಬಟ್ ಇವತ್ತಿಂದಂತೂ ತುಂಬಾ ಅನ್ಯಾಯ ನಡೆದಿದೆ. ಸೊ ಆ ಅನ್ಯಾಯನ ನಾನು ಆಚೆ ತರೋಣ ಅಂತ ಎಪಿಸೋಡ್ ಸೀಸನ್ ಇದು ಎಪಿಸೋಡ್ ಹೈಯರ್ ಆಗಿದ ತಕ್ಷಣ ಒಂದು ತರ್ಟಿ ಮಿನಿಟ್ಸ್ ಅಲ್ಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ರೀಚ್ ಆಗುತ್ತೆ. ಸೊ ನಿಮ್ಮ ಅಭಿಪ್ರಾಯ ಹೇಳಿ ಬಿಗ್ ಬಾಸ್ ಬಗ್ಗೆ, ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಪ್ಲಸ್ ಸಂಗೀತ ಫಿನಾಲೆಗೆ ಹೋಗೋದಕ್ಕೆ ಡಿಸರ್ವ್ ಮಾಡ್ತಾಳೆ, ಬಟ್ ಈ ತರ ಕ್ಯಾಟಗರಿ ವೈಸ್ ಬಂದಾಗ ಸೊ ಈ ವಾರ ಅದು ಪ್ರತಾಪ್ ಹೋಗೋ ಏನೋ ಹೆಜ್ಜೆ ಇಡ್ಬೇಕಾದ್ರೆ ಫಿನಾಲೆ ವೀಕಲ್ಲಿ ಅವ್ರು ಈ ತರ ಮಾಡಿರೋದು ಸರಿನಾ ತಪ್ಪಾ ಅನ್ಬಿಟ್ಟು ನೀವು ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ ನಮಗೆ. Thank you.